ಯಾದಗಿರಿ ಜಿಲ್ಲೆಯ ಸುರಪುರ ಕ್ಷೇತ್ರದ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ರಾಜು ವೇಣುಗೋಪಾಲ್ ನಾಯಕ ಗೆಲುವು ಸಾಧಿಸಿದ್ದಾರೆ. ತಮ್ಮ ತಂದೆ ರಾಜು ವೆಂಕಟಪ್ಪ ನಾಯಕ ಅವರ ಅಕಾಲಿಕ ನಿಧನದಿಂದ ತೆರವಾಗಿದ್ದ ಸ್ಥಾನಕ್ಕೆ ಉಪಚುನಾವಣೆ ನಡೆದಿತ್ತು. ರಾಜು ವೇಣುಗೋಪಾಲ್ ವಿರುದ್ಧ ಬಿಜೆಪಿಯಿಂದ ರಾಜುಗೌಡ ಸ್ಪರ್ಧಿಸಿದ್ರು. ಆದರೆ ರಾಜು ವೆಂಕಟಪ್ಪ ನಾಯಕ ಅವರ ಸಾವಿನ ಅನುಕಂಪ ಪುತ್ರನ ಕೈ ಹಿಡಿದಿದ್ದು ಹದಿನೆಂಟು ಸಾವಿರದ ಇನ್ನೂರ ಮೂವತ್ತ ಎಂಟು ಮತಗಳ ಅಂತರದಿಂದ ಬಿಜೆಪಿ ಅಭ್ಯರ್ಥಿಗಳ ವಿರುದ್ಧ ರಾಜು ವೇಣುಗೋಪಾಲ್ ಗೆಲುವು ಸಾಧಿಸಿ ವಿಧಾನಸಭೆ ಪ್ರವೇಶಿಸಿದ್ದಾರೆ. ಈ ಸಂದರ್ಭದಲ್ಲಿ ಹುಣಸಗಿ ಗ್ಯಾರಂಟಿ ಅಧ್ಯಕ್ಷ ಕೃಷ್ಣ ಜಾಧವ್ ನೂತನ ಶಾಸಕರಿಗೆ ಅಭಿನಂದನೆ ತಿಳಿಸಿದ್ದಾರೆ.
ಮತ್ತು ನಮ್ಮ ಉಸ್ತುವಾರಿ, ಯಾದಗಿರಿ ಉಸ್ತುವಾರಿ ಮಿನಿಸ್ಟರ್ ಶರಣಬಸಪ್ಪಗೌಡ ಪಾಟೀಲ್ ಸಾಹೇಬರು ಅವರು ಮತ್ತು ನಮ್ಮ ಯತೀಂದ್ರ ಸಾಹೇಬರು, ಆಮೇಲೆ ಪ್ರಿಯಾಂಕಾ ಸಾಹೇಬರು ಮತ್ತು ಎಲ್ಲ ಮುಖಂಡರಿಗೆ ಮತ್ತು ನಮ್ಮ ಪಕ್ಷದ ಹಿರಿಯರಿಗೆ ಎಲ್ರಿಗೂ ಧನ್ಯವಾದವನ್ನು ಹೇಳ್ತೀನಿ. ನನಗೆ ಈ ಒಂದು ಟಿಕೆಟ್ ಕೊಟ್ಟು ಅಭ್ಯರ್ಥಿಯನ್ನಾಗಿ ಮಾಡಿ ನನಗೆ ಒಂದು ಅವಕಾಶನ ಮಾಡಿಕೊಟ್ಟು ಮುಂದಿನ ದಿವಸದಲ್ಲಿ ಸುರಪುರಿನ ಅಭಿವೃದ್ಧಿಯನ್ನು ಮಾಡೋದಕ್ಕೋಸ್ಕರ ಒಂದು ಅವಕಾಶ ಮಾಡಿಕೊಟ್ಟಾರ. ಜನರ ನಿರೀಕ್ಷೆ ಇಟ್ಕೊಂಡು ಯಾವ ರೀತಿ ಮತದಾನ ಕೊಟ್ಟಾರ ಅದಕ್ಕಿಂತ ಹೆಚ್ಚಿನ ಕೆಲಸವನ್ನ ನಾನು ಮಾಡ್ತೀನಿ ಅಂತ ಮಾಡ್ತೀನಿ.
ಸರ್, ಸುರಪುರ ಕ್ಷೇತ್ರಕ್ಕೆ ಯಾವ ರೀತಿ ಅಭಿವೃದ್ಧಿ ಮಾಡ್ಬೇಕನ್ನೋ ಆಸೆಗಳಿದೆ ಸರ್?
ಮೂಲಭೂತ ಸೌಕರ್ಯಗಳು ಮತ್ತು ಎಜುಕೇಶನ್ ಸಿಸ್ಟಮ್ ಅದ, ಮೆಡಿಕಲ್ ಫೀಲ್ಡ್ ಎಲ್ಲದರಲ್ಲೂ ಅಭಿವೃದ್ಧಿಯನ್ನು ಮಾಡ್ಬೇಕನ್ನೋ ಒಂದು ಆಸೆ ಅದ. ನಮ್ಮ ತಂದೆಯವರು ಯಾವ ರೀತಿ ಮಾಡ್ತಾ ಇದ್ರು ಅದೇ ರೀತಿ ಮುಂದುವರ್ಸ್ಬೇಕನ್ನೋ ಒಂದು ಆಸೆ ಅದ. ಅದಕ್ಕೆ ಸಹಕಾರ ಎಲ್ಲರೂ ಆರ ನಮ್ಮ ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಮತದಾರರೆಲ್ಲರೂ ಜೊತೆಗೆ.
ಈ ತಾಲೂಕಿನ ತಂದೆಯಂತೆ ನಾವು ಎಲ್ಲರಿಗೂ ನಮ್ಮ ಈ ತಾಲೂಕಿನ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ತಂದೆಯಾದಂಥ ಶ್ರೀ ರಾಜಾ ವೆಂಕಟಪ್ಪ ನಾಯಕ ಅಪ್ಪಾಜಿ ಅವರು ಇವತ್ತಿಲ್ಲ. ಆ ನೋವು ನೋವು ಎಲ್ಲೋ ನಮ್ಮ ಆರ್ ಕೆ ಎನ್ ಕುಟುಂಬಕ್ಕೆ ಕಾಡ್ತಾ ಇದೆ. ನಾವು ಗೆದ್ದಿದ್ದೀವಿ, ಖುಷಿಯಲ್ಲಿದ್ದೀವಿ. ಆದರೂ ಕೂಡ ಅವರಿದ್ರೆ ಎಲ್ಲರೂ ಭಾವುಕರಾಗಿದ್ದೀವಿ. ಯಾಕಂದ್ರೆ ಅವರು ಈ ಕಣ್ಣಿನಿಂದ ನೋಡಬೇಕಾಗಿತ್ತು ಈ ಜಯವನ್ನು, ಮಕ್ಕಳ ಎಮ್ ಎಲ್ ಎ ಆಗೋದು ನೋಡಬೇಕಿತ್ತು ಅನ್ನೋ ಒಂದು ನಮಗೆ ನೋವಿದೆ ನಮ್ಮ ನಮ್ಮ ಆರ್ ಕೆ ಎನ್ ಕುಟುಂಬದ ನಮ್ಮ ಎಲ್ಲ ಅಭಿಮಾನಿಗಳಿಗೆ. ಯಾಕಂದ್ರೆ ಅವರು ಇರಬೇಕಾಗಿತ್ತು. ಅವರು ಐದು ಜನ, ನಾಲ್ಕು ಜನ ಅಣ್ಣತಮ್ಮರಿಲ್ಲ. ಅದೇ ಥರ ನಮ್ಮ ದೊಡ್ಡ ಅಣ್ಣನಾದ ಬಂಟಿ ದಣಿ ಅವರು ಕೂಡ ಇಲ್ಲ. ಬಹಳ ನೋವು ನೋವಿನಲ್ಲಿದ್ದೀವಿ. ಆದರೂ ಕೂಡ ತಾಲೂಕಿನ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು.
ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ರಾಠೋಡ್ ಜೊತೆ Shivu Rathod, news at nine, Surapura.